ಬೆಳೆ ಚೆನ್ನಾಗಿ ಬಂದ್ರೂ ಕೂಡ ಕಳಪೆ ಬಿತ್ತನೆ ಬೀಜ ಹಾಗೂ ಕೀಟಬಾಧೆಯ ಕಾಟದಿಂದಾಗಿ ಕಳಪೆ ಬಿತ್ತನೆ ಬೀಜದ ಹಿನ್ನೆಲೆ ಕಾಳು ಕಟ್ಟದ ಸೋಯಾಬೀನ್ ನೋಡಿ ವಿಡಿಯೋ ಮಾಡಿ ಆಕ್ರೋಶವನ್ನ ಹೊರಹಾಕಿದ್ದಾರೆ ರೈತರು. ಎರಡು ಎಕರೆ ಪ್ರದೇಶದಲ್ಲಿ ಬೆಳೆದಂತಹ ಸೋಯಾಬೀನ್ ನಾಗನೂರು ಗ್ರಾಮದ ದೊಡ್ಡನಾಯಕ ಶಿವನಾಯಕ ರೈತ, ಬೈಲಹೊಂಗಲ ತಾಲೂಕಿನ ನಾಗನೂರು ಗ್ರಾಮದ ರೈತ ಇದೀಗ ತಮ್ಮ ಆಕ್ರೋಶವನ್ನ ಹೊರಹಾಕಿರುವಂಥದ್ದು. ವಿಡಿಯೋ ಮಾಡಿ ತಮ್ಮ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಇದಕ್ಕೇನ್ ಮಾಡಬೇಕು ಅದನ್ನೆಲ್ಲ ಮಾಡಿ ಮುಗಿಸಿದ್ದೇನೆ, ಗೊಬ್ಬರ ಹಾಕೋದು ಮುಗಿದಿದೆ, ಹಾಗೆ ಎಣ್ಣೆ ಹೊಡೆಯೋದು ಕೂಡ ಮುಗಿದಿದೆ. ಹತ್ತು ಸಲ ಕೀಟನಾಶಕ ಎಣ್ಣೆ ಹೊಡೆಯೋದು ಮುಗೀತು, ಆದ್ರೆ ಬೆಳೆಯಲ್ಲಿ ಏನಿದೆ ನೋಡಿದ್ರೆ ಅಂತ ಏನೂ ಇಲ್ಲ ಅಂತ ರೈತ ಇದೀಗ ಅಳಲನ್ನ ತೋಡ್ಕೊಂಡಿದ್ದಾರೆ. ಇವರು ಎಂತಹ ಬಿತ್ತನೆ ಬೀಜ ಕೊಡ್ತಾರೋ, ಎಂತರ ಎಂತಹ ಗೊಬ್ಬರವನ್ನ ಕೊಡ್ತಾರೋ ಅಂತ ರೈತ ಇದೀಗ ಆಕ್ರೋಶವನ್ನ ಹೊರಹಾಕಿರುವಂತು ಹಾಕಿರುವಂಥದ್ದು.
ಕೊಡ್ತಾರೋ, ಎಂತ ಗೊಬ್ಬರ ಕೊಡ್ತಾರೋ, ಎಂತಾದ್ ಕೊಡ್ತಾರೋ, ಬೀಜ
ನಮಗೆ ತಿಳಿದ ಹಾಗೆ ಆಗಿದೆ. ಇಪ್ಪತ್ತು ಟ್ರ್ಯಾಕ್ಟರ್ ಸಗಣಿ ಗೊಬ್ಬರವನ್ನ ಹಾಕಿ ಬೆಳೆಯನ್ನ ಬೆಳೆಸಿದ್ದೀವಿ, ಆದ್ರೆ ಹೇಗಾಗಿದೆ ನೋಡಿ ಬೆಳೆ ಅಂತ ಇದೀಗ ರೈತ ತಮ್ಮ ಆಕ್ರೋಶವನ್ನ ಹೊರಹಾಕಿದ್ದಾರೆ.
ನಮಗ ತಿಳಿದಂಗ ಆಗೈತ್ರಿ. ಬೆಳಿ ನೋಡ್ರಿ, ಸಗಣಿ ಗೊಬ್ಬರ ಇಪ್ಪತ್ತು ಎರಡು ಎಕರೆ ಇಪ್ಪತ್ತು ಟ್ರಾಕ್ಟರ್ ಹಾಕಿ ಬೆಳೆಸಿದಿರ. ನನ್ನ ಜೀವನ ಇದ್ರಾಗ ಏನ್ ಮಾಡ್ಲಿ ನಾನು? ಕಳಿಸಿದೆ ಅವ್ರು ಕೇಳಿದ್ರ ಹೋಗ್ ಎಲ್ಲರಿಗೂ ಕೊಡ್ದ ಕೊಟ್ಟೇವಂತಾರೆ. ಏನ್ ಕೊಡ್ತಾರೆ ಇವ್ರು? ಹೇತ್ರಾಡಿ ಕೊಟ್ಟದ ಕೊಡ್ತೇವಂತಂದ್ರೆ ಇದು ಪರಿಹಾರನ ಕೊಡ್ಲಿಲ್ಲ, ನಾ ಬಿಡುದಿಲ್ಲ. ಆ ಇಲ್ಲಿ ಹೋಗಿ ತಹಸೀಲ್ದಾರಿಗೆ ಹೋಗ್ತೇನೆ, ಮ್ಯಾಗ ಹೋಗ್ತೇನೆ, ಬೇಕಾದಲ್ಲಿ ಹೋಗಿ ಇದನ್ನ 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 ಮಾಡೇ ತೀರ್ತಾನ, ಕರ್ಕೊಂಬಂದು ತೋರಿಸ್ತಾನ. ಬೆಳಿ ನೋಡ್ಬರ್ರಿ, ಇದನ್ನ ಒಂದರ ಕಾಯಿತನೋ. ನನ್ನ ವಂದನೆಗಳು. ಯಾಕಂದ್ರೆ ನಾ ಇದಕ್ಕೆ ಏನು ಮಾಡ್ಬೇಕಾಗೈತಿ ಎಲ್ಲ ಮಾಡಿ ಮುಗಿಸಿದ್ದಾಗೈತೆ. ಗೊಬ್ಬರ ಇದನ್ನ ಹಾಕಬೇಕಂದ್ರೆ ಅದನ್ನು ಹಾಕಿ ಮುಗಿಸಿದ್ದಾಯ್ತು. ಎಣ್ಣೆ ಇದನ್ನ ಹೊಡಿಬೇಕಂದ್ರೆ ಕೋರೇಜನ್ನು ಹೊಡಿಬೇಕಂದ್ರೆ ಮೂರು ಸಾರಿ ಹೊಡಿಬ ಏನು ಹೊಡಿದು ಮುಗೀತು. ಹತ್ತು ಸಲ ಎಣ್ಣೆ ಹೊಡೆದ್ರು ಮುಗೀತೆ. ಮುಗಿದ್ರ ಈ ಬೆಳೆಯಾಗ ಏನೈತೆ ನೋಡ್ರಿ, ಇಲ್ಲಿ ಯಾಕೆ ಕಾಯಿ ನೋಡ್ರಿ, ನೋಡ್ರಿ ಇದನ್ನ ಕಾಯಿ.